ವಿಜಯನಗರ ಸಾಮ್ರಾಜ್ಯ ಸಾವಿರದ ಮುನ್ನೂರ ಮೂವತ್ತಾರರಿಂದ ಸಾವಿರದ ಆರುನೂರ ನಲವತ್ತಾರು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ, ವೈಭವಶಾಲಿ ಮತ್ತು ದೀರ್ಘಕಾಲದ ಆಳ್ವಿಕೆಯನ್ನು ನಡೆಸಿದ ಸಾಮ್ರಾಜ್ಯಗಳಲ್ಲಿ ಒಂದಾಗಿದೆ. ಈ ಸಾಮ್ರಾಜ್ಯವು ಕೇವಲ ರಾಜಕೀಯ ಬಲದ ಸಂಕೇತವಲ್ಲ, ಅದು ಭಾರತದ ಹಿಂದೂ ಧರ್ಮ, ಸಂಸ್ಕೃತಿ, ಕಲೆ, ವಾಣಿಜ್ಯ ಮತ್ತು ಆಡಳಿತ ವ್ಯವಸ್ಥೆಯ ಪುನರುತ್ಥಾನಕ್ಕೆ ಕಾರಣವಾದ ಮಹಾನ್ ರಾಷ್ಟ್ರವಾಗಿತ್ತು. ಹದಿನಾಲ್ಕನೇ ಶತಮಾನದ ಆರಂಭದಲ್ಲಿ ದೆಹಲಿಯ ಸುಲ್ತಾನರ ದಕ್ಷಿಣ ದಾಳಿಗಳ ಹಿನ್ನೆಲೆಯಲ್ಲೇ ಈ ಸಾಮ್ರಾಜ್ಯ ಹುಟ್ಟಿತು. ಆ ಸಮಯದಲ್ಲಿ ಬಹುಪಾಲು ದಕ್ಷಿಣ ರಾಜ್ಯಗಳು ಮುಸ್ಲಿಂ ಆಕ್ರಮಣಕಾರರ ದಾಳಿಯಿಂದ ದಿಕ್ಕೆಟ್ಟು ಬಲಹೀನವಾಗಿದ್ದವು. ಈ ಸಂದರ್ಭದಲ್ಲಿ ಹರಿಹರ ಬುಕ್ಕರಾಯರು ಮತ್ತು ಅವರ ಗುರು ಶ್ರೀಮದ್ ವಿದ್ಯಾರಣ್ಯರು ದಕ್ಷಿಣ ಭಾರತದ ರಕ್ಷಣೆಗೆ, ಹಿಂದೂ ಸಂಸ್ಕೃತಿಯ ಉಳಿವಿಗೆ ಹಾಗೂ ಒಗ್ಗಟ್ಟಿನ ಬಲಿಷ್ಠ ಸಂಸ್ಥಾನಕ್ಕಾಗಿ ವಿಜಯನಗರ ರಾಜ್ಯವನ್ನು ಸ್ಥಾಪಿಸಿದರು. ಭಾಗ ಎರಡು: ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಒಂದು ಸಾವಿರದ ಮುನ್ನೂರ ಮೂವತ್ತಾರು ಸಿಇ. ಸ್ಥಾಪಕರ ಕುರಿತು. ಒಂದು, ಹರಿಹರ ಮೈನಸ್ I, ಮೂಲತಃ ಸಂಗಮ ವಂಶಕ್ಕೆ ಸೇರಿದವರು. ದಕ್ಷಿಣ ಪ್ರದೇಶಗಳಲ್ಲಿ ಅಧಿಕಾರ ಶೂನ್ಯ ಉಂಟಾದ ಕಾಲದಲ್ಲಿ ಸ್ಥಳೀಯ ಶಕ್ತಿಗಳನ್ನು ಒಕ್ಕೂಟಗೊಳಿಸಿದರು. ಎರಡು, ಬುಕ್ಕರಾಯ ಮೈನಸ್ I, ಹರಿಹರರ ಸಹೋದರರು. ಆಡಳಿತದ ವಿಸ್ತರಣೆ, ಸೈನ್ಯ ವ್ಯವಸ್ಥೆ ಬಲಪಡಿಸುವಲ್ಲಿ ಪ್ರಮುಖ ಪಾತ್ರ. ಮೂರು, ವಿಜಯನಗರದ ತಾತ್ವಿಕ ಗುರು ಶ್ರೀ ವಿದ್ಯಾರಣ್ಯರು. ವೇದಾಂತ ಪಂಡಿತರಾಗಿದ್ದ ವಿದ್ಯಾರಣ್ಯರು ಹರಿಹರ ಬುಕ ಅವರಿಗೆ ಪ್ರೇರಣೆ ನೀಡಿದರು. ಅವರ ಆಶೀರ್ವಾದದಿಂದಲೇ ತುಂಗಭದ್ರಾ ನದಿಯ ದಡದಲ್ಲಿ ವಿಜಯನಗರ ನಗರ ನಿರ್ಮಾಣವಾಯಿತು. ಭಾಗ ಮೂರು: ವಿಜಯನಗರ ಸಾಮ್ರಾಜ್ಯದ ಭೌಗೋಳಿಕ ವಿಸ್ತರಣೆ. ವಿಜಯನಗರ ಸಾಮ್ರಾಜ್ಯವು ತನ್ನ ಉನ್ನತಿಯಲ್ಲಿ ಕೆಳಗಿನ ಪ್ರದೇಶಗಳನ್ನು ಒಳಗೊಂಡಿತ್ತು. ಇಂದಿನ ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ, ತಮಿಳುನಾಡು, ಕೇರಳ ಭಾಗಗಳು, ಗೋವಾ, ಕೆಲವು ಕಾಲ ಮಹಾರಾಷ್ಟ್ರ ಭಾಗ ಕೂಡ ವಿಜಯನಗರ ನಿಯಂತ್ರಣದಲ್ಲಿತ್ತು. ವಿಜಯನಗರ ಸಾಮ್ರಾಜ್ಯದ ಏಳಿಗೆಗೆ ಪ್ರಮುಖ ಕಾರಣ ಸೈನಿಕ ಸಾಮರ್ಥ್ಯ, ಬಲಿಷ್ಠ ಆಕ್ರಮಣಾತ್ಮಕ ನೀತಿ, ವಾಣಿಜ್ಯ ಸಂಪತ್ತು, ಪರಿಶುದ್ಧ ಆಡಳಿತ ವ್ಯವಸ್ಥೆ ಮತ್ತು ಧಾರ್ಮಿಕ ಸಾಂಸ್ಕೃತಿಕ ಒಗ್ಗಟ್ಟು. ಭಾಗ ನಾಲ್ಕು: ವಂಶಗಳ ಆಡಳಿತ ಕ್ರಮ. ವಿಜಯನಗರ ಸಾಮ್ರಾಜ್ಯದಲ್ಲಿ ನಾಲ್ಕು ಮಹತ್ವದ ವಂಶಗಳು ಆಳ್ವಿಕೆ ನಡೆಸಿದವು. ಒಂದು, ಸಂಗಮ ವಂಶ, ಸಾವಿರದ ಮುನ್ನೂರ ಮೂವತ್ತಾರರಿಂದ ಸಾವಿರದ ನಾನೂರ ಎಂಬತ್ತೈದು. ವಿಜಯನಗರ ಸಾಮ್ರಾಜ್ಯದ ಮೂಲ ಸ್ಥಾಪಕರು. ಹರಿಹರ I, Bukka I, ಕೃಪಣಕಂಠದ ಹರಿಹರ ಎರಡು, ದೇವರಾಯ ಎರಡು ಮುಂತಾದ ಶಕ್ತಿಶಾಲಿ ರಾಜರು. ಎರಡು, ಸಲುವ ವಂಶ, ಸಾವಿರದ ನಾನೂರ ಎಂಬತ್ತೈದರಿಂದ ಸಾವಿರದ ಐನೂರ ಐದು. ಮುಖ್ಯತಃ ಪುನರ್ ಸಂಘಟನೆ, ಆಂತರಿಕ ಬಂಡಾಯ ಶಮನ. ಮೂರು, ತುಳುವ ವಂಶ, ಸಾವಿರದ ಐನೂರ ಐದರಿಂದ ಸಾವಿರದ ಐನೂರ ಎಪ್ಪತ್ತು. ವಿಜಯನಗರ ಸಾಮ್ರಾಜ್ಯದಲ್ಲಿ ಅತ್ಯಂತ ಹೊಳಹಿನ ಯುಗ. ಶ್ರೀಕೃಷ್ಣದೇವರಾಯ, ಅಚ್ಯುತರಾಯರು, ಸದಾಶಿವರಾಯ, ರಾಮರಾಯರ ಆಡಳಿತ. ನಾಲ್ಕು, ಅರವೀಡು ವಂಶ, ಸಾವಿರದ ಐನೂರ ಎಪ್ಪತ್ತರಿಂದ ಸಾವಿರದ ಆರುನೂರ ನಲವತ್ತಾರು. ತಾಳಿಕೋಟೆಯ ಯುದ್ಧದ ನಂತರ ಸಾಮ್ರಾಜ್ಯ ನಿಧಾನವಾಗಿ ನೆಲಕಚ್ಚಿದ ಯುಗ.
ಭಾಗ ಐದು: ಪ್ರಮುಖ ರಾಜರು ಮತ್ತು ಅವರ ಆಡಳಿತ. ಒಂದು. ಹರಿಹರ ಐ, ಸಾವಿರದ ಮುನ್ನೂರ ಮೂವತ್ತಾರರಿಂದ ಸಾವಿರದ ಮುನ್ನೂರ ಐವತ್ತಾರು. ಸಾಮ್ರಾಜ್ಯಕ್ಕೆ ಬುನಾದಿ ಹಾಕಿದವರು. ತುಂಗಭದ್ರಾ ನದಿ ತೀರದಲ್ಲಿ ರಾಜಧಾನಿ. ಆಡಳಿತ ವ್ಯವಸ್ಥೆಯನ್ನು ಸರಕಾರೀಕೃತಗೊಳಿಸಿದರು. ಎರಡು. ಬುಕ್ಕರಾಯ ಐ, ಸಾವಿರದ ಮುನ್ನೂರ ಐವತ್ತಾರರಿಂದ ಸಾವಿರದ ಮುನ್ನೂರ ಎಪ್ಪತ್ತೇಳು. ಉತ್ತರದ ದಾಳಿಗಳನ್ನು ತಡೆದು ಸಾಮ್ರಾಜ್ಯವನ್ನು ಬಲಪಡಿಸಿದರು. ಹೊಸಪಟ್ಟಣ, ದೇವಾಲಯ, ಕೋಟೆ ನಿರ್ಮಾಣ. ಕಮತೇಶ್ವರ, ವಿಜಯೇಶ್ವರ ದೇವಾಲಯಗಳ ವಿಸ್ತರಣೆ. ಮೂರು. ಹರಿಹರ ಎರಡು, ಸಾವಿರದ ಮುನ್ನೂರ ಎಪ್ಪತ್ತೇಳರಿಂದ ಸಾವಿರದ ನಾನ್ನೂರ ನಾಲ್ಕು. ಮಲಯಾಳ ಕೊರಮಂಡಲ ಪ್ರದೇಶ ವಿಸ್ತರಣೆ. ವಾಣಿಜ್ಯಕ್ಕೆ ಮಹತ್ವ. ನಾಲ್ಕು. ದೇವರಾಯ ಐ, ಸಾವಿರದ ನಾನ್ನೂರ ಆರರಿಂದ ಸಾವಿರದ ನಾನ್ನೂರ ನಲವತ್ತಾರು. ಬಲಿಷ್ಠ ಸೇನೆ. ತುಂಗಭದ್ರಾ ಕಾಲುವೆ ನಿರ್ಮಾಣ. ಯೋಧಾಂಗ ಕುದುರೆ ಸೇನೆಗೆ ಪರ್ಷಿಯನ್ ತರಬೇತಿ. ಐದು. ದೇವರಾಯ ಎರಡು, ಸಾವಿರದ ನಾನ್ನೂರ ಇಪ್ಪತ್ತೈದರಿಂದ ಸಾವಿರದ ನಾನ್ನೂರ ನಲವತ್ತಾರು. ಪ್ರಸಿದ್ಧ ದೇವರಾಯ. ಕಲೆ ಸಾಹಿತ್ಯಕ್ಕೆ ಪುಷ್ಟಿ. ಮಲ್ಲಣ, ರಾಜನಾಥ ನಾಯಕ್, ಕುಮಾರವ್ಯಾಸರ ಆಶ್ರಯ. ಆರು. ಶ್ರೀ ಕೃಷ್ಣದೇವರಾಯ, ಸಾವಿರದ ಐನೂರ ಒಂಬತ್ತರಿಂದ ಸಾವಿರದ ಐನೂರ ಇಪ್ಪತ್ತೊಂಬತ್ತು. ವಿಜಯನಗರದ ಸುವರ್ಣಯುಗ. ವಿಜಯನಗರದ ಅತಿ ಪ್ರಸಿದ್ಧ, ಅತಿ ಬಲಿಷ್ಠ ಮತ್ತು ಅತಿ ಜ್ಞಾನಿ ರಾಜ. ಕೃಷ್ಣದೇವರಾಯರ ಸಾಧನೆಗಳು: ಒಂದು ಸಾವಿರದ ಐನೂರ ಹತ್ತರಲ್ಲಿ ಒಡಿಶಾ ಉದಯಗಿರಿ ಗೆಲುವು. ಒಂದು ಸಾವಿರದ ಐನೂರ ಇಪ್ಪತ್ತೆರಡರಲ್ಲಿ ರಾಯಚೂರದ ಮೇಲೆ ವಿಜಯ. ಬಿಜಾಪುರ, ಗೋಲ್ಕೊಂಡ ಸುಲ್ತಾನರನ್ನು ಸೋಲಿಸಿದರು. ಸಾಹಿತ್ಯ ಸಂಸ್ಕೃತಿ: ಅಷ್ಟದಿಗ್ಗಜರನ್ನು ಪೋಷಿಸಿದರು. ತಮ್ಮದೇ ಕೃತಿ ಅಮೃತರಾಯಣ, ಜಾಂಬವತಿ ಕಲ್ಯಾಣ. ತೆಲುಗು, ಕನ್ನಡ, ತಮಿಳು, ಸಂಸ್ಕೃತ ಸಾಹಿತ್ಯಕ್ಕೆ ಮಹಾಯುಗ. ಕೃಷ್ಣದೇವರಾಯನ ಪ್ರಸಿದ್ಧ ವಾಕ್ಯ: ರಾಯರ ಕೈಲ ಸೇರಿದ ಮಣ್ಣು ಬಂಗಾರವಾಗುತ್ತದೆ. ಭಾಗ ಆರು: ವಿಜಯನಗರ ಆಡಳಿತ ವ್ಯವಸ್ಥೆ. ಒಂದು. ರಾಜನ ಸ್ಥಾನ. ಸಂಪೂರ್ಣ ಅಧಿಕಾರ, ಧರ್ಮ ನೀತಿಪಾಲಕ. ನ್ಯಾಯ, ಯುದ್ಧ, ವಿಧಿ ನಿಯಮಗಳಲ್ಲಿ ಪ್ರಧಾನ. ಎರಡು. ಮಂತ್ರಿಮಂಡಲಿ. ಮಹಾಪ್ರಧಾನಿ, ದಂಡನಾಯಕರು, ಹಣಕಾಸು ಮಂತ್ರಿಗಳು. ಮೂರು. ಮಂಡಲನಾಡು ಸೀಮೆ ಆಡಳಿತ. ಸಾಮ್ರಾಜ್ಯವನ್ನು ಆಡಳಿತ ವಲಯಗಳಲ್ಲಿ ವಿಂಗಡಿಸಿ ಪ್ರತಿ ವಲಯಕ್ಕೆ ನಾಯಕರು. ನಾಲ್ಕು. ನಾಯಕ ಪ್ರಧಾನ ವ್ಯವಸ್ಥೆ, ನಯಂಕರ ಸಿಸ್ಟಮ್. ಹೆಚ್ಚು ಪ್ರಭಾವಿ. ಯುದ್ಧದ ಬದ್ಧತೆ, ನೈಸರ್ಗಿಕ ಆಡಳಿತ. ಐದು. ಕಾನೂನು ಮತ್ತು ನ್ಯಾಯ. ಧರ್ಮಶಾಸ್ತ್ರ ಆಧಾರಿತ. ಶಿಕ್ಷೆಗಳು ಕಠಿಣ. ಭಾಗ ಏಳು: ವಿಜಯನಗರದ ಆರ್ಥಿಕತೆ. ಒಂದು. ಕೃಷಿ. ದುಬಾರಿ ನೀರಾವರಿ ಯೋಜನೆ, ತುಂಗಭದ್ರಾ ಕಾಲುವೆ. ಮೆಕ್ಕೆಜೋಳ, ಅಕ್ಕಿ, ಹತ್ತಿ, ಅಕ್ಕಿ. ಎರಡು. ವಾಣಿಜ್ಯ ಮತ್ತು ವಿದೇಶಿ ವ್ಯಾಪಾರ. ಅರಬ್, ಪರ್ಷಿಯನ್, ಪೋರ್ಚುಗೀಸ್ರೊಂದಿಗೆ ವ್ಯಾಪಾರ. ಕುದುರೆ ಆಮದು. ಮಸಾಲೆ, ವಜ್ರ, ಮುತ್ತು, ರೇಷ್ಮೆ ರಫ್ತು. ಮೂರು. ಪಟ್ಟಣಗಳು. ಹಂಪೆ, ಹೊನ್ನೂರು, ಬಳ್ಳಾರಿ ಎಲ್ಲ ವ್ಯಾಪಾರದ ಕೇಂದ್ರಗಳು.
ಭಾಗ ಎಂಟು: ವಾಸ್ತುಶಿಲ್ಪ ಮತ್ತು ಕಲೆ. ಒಂದು, ಹಂಪೆಯ ವಾಸ್ತುಶಿಲ್ಪ, ಯುನೆಸ್ಕೋ ವಿಶ್ವ ಪರಂಪರೆ, ರಮಣೀಯ ಕಲ್ಲಿನ ಮಂದಿರಗಳು. ಎರಡು, ಪ್ರಮುಖ ದೇವಾಲಯಗಳು: ವಿರೂಪಾಕ್ಷ ದೇವಸ್ಥಾನ, ವಿಠ್ಠಲ ದೇವಸ್ಥಾನ, ಹಜಾರರಾಮ ದೇವಾಲಯ, ಅಚ್ಯುತರಾಯ ದೇವಸ್ಥಾನ. ಮೂರು, ಸಭಾಮಂಟಪ, ರಾಯಗೋಪುರಗಳು, ಹಂಪೆಯ ರಾಯಗುಡ್ಡೆ, ಕಲ್ಲಿನ ರಥ, ವಿಜಯನಗರ ಕಲೆಯ ಮಣಿ. ಭಾಗ ಒಂಬತ್ತು: ಸಮಾಜ ಮತ್ತು ಸಂಸ್ಕೃತಿ. ಒಂದು, ಧಾರ್ಮಿಕ ಸಹಿಷ್ಣುತೆ, ಹಿಂದೂ ಧರ್ಮದ ಪ್ರಮುಖ ರಕ್ಷಣಾಧಿಕಾರಿ. ಜೈನ, ಬೌದ್ಧ, ವೈಷ್ಣವ, ಶೈವ ಪಂಥಗಳಿಗೆ ಉತ್ತೇಜನ. ಎರಡು, ಮಹಿಳೆಯರ ಸ್ಥಾನ, ನೃತ್ಯ, ಸಂಗೀತ, ವಿದ್ಯಾಭ್ಯಾಸಕ್ಕೆ ಅವಕಾಶ. ದೇವದಾಸಿ ಪ್ರಥೆ ಪ್ರಸಿದ್ಧ. ಭಾಗ ಹತ್ತು: ಸಾಹಿತ್ಯ. ಒಂದು, ಕನ್ನಡ ಸಾಹಿತ್ಯ. ಕುಮಾರವ್ಯಾಸರು, ಕರ್ನಾಟಕ ಭಾರತಖಂಡ, ಚಾಮರಸ, ಲಿಂಗಾಯತ ಸಾಹಿತ್ಯ. ಎರಡು, ತೆಲುಗು, ಅಷ್ಟದಿಗ್ಗಜರು, ತೆಲುಗು ಸಾಹಿತ್ಯದ ಸುವರ್ಣಯುಗ. ಮೂರು, ತಮಿಳು, ಕವಿ ಅರುಣಾಚಲ ಮತ್ತವರು. ನಾಲ್ಕು, ಸಂಸ್ಕೃತ, ವಿದ್ಯಾರಣ್ಯರು, ಪಂಚದಶಿ, ವಿವೇಕ ಚೂಡಾಮಣಿ. ಭಾಗ ಹನ್ನೊಂದು: ವಿಜಯನಗರ ಸಾಮ್ರಾಜ್ಯದ ಸೈನ್ಯ. ಒಂದು, ಸೇನೆ ರಚನೆ, ಪಾದಾತಿ, ಕುದುರೆ ಸೇನೆ, ಆನೆ ಸೇನೆ, ದೊರೆಯ ದಂಡು, ನಾಯಕ ಸೈನ್ಯ. ಎರಡು, ಕೋಟೆಗಳು, ತಂತ್ರಜ್ಞಾನ, ಕಲ್ಲಿನ ಕೋಟೆಗಳು, ನದಿ ಪರ್ವತ ರಕ್ಷಣಾ ವ್ಯವಸ್ಥೆ, ಗೋದಾಮು, ಉಪ್ಪಿನ ಕೋಟೆಗಳು. ಭಾಗ ಹನ್ನೆರಡು: ತಾಳಿಕೋಟೆಯ ಯುದ್ಧ, ಒಂದು ಸಾವಿರದ ಐನೂರ ಅರವತ್ತೈದು. ದಕ್ಷಿಣ ಭಾರತದ ಇತಿಹಾಸದಲ್ಲಿ ತಿರುವು ತಂದುಕೊಟ್ಟ ಯುದ್ಧ. ಬಿಜಾಪುರ, ಗೋಲ್ಕೊಂಡ, ಅಹಮದ್ನಗರ, ಬೀದರ ಸುಲ್ತಾನತೆಗಳು ವರ್ಸಸ್ ವಿಜಯನಗರ. ರಾಮರಾಯರ ವಿರುದ್ಧ ಸುಲ್ತಾನರ ಒಕ್ಕೂಟ. ನಾಯಕ ಸೇನೆ ದ್ರೋಹ. ವಿಜಯನಗರದ ಸಂಪೂರ್ಣ ಪತನ. ಯುದ್ಧದ ನಂತರ ಹಂಪೆಯ ನಾಶ. ಸಾಮ್ರಾಜ್ಯ ಪತನದ ಆರಂಭ. ಭಾಗ ಹದಿಮೂರು: ಅರವೀಡು ವಂಶ, ಸಾವಿರದ ಐನೂರ ಎಪ್ಪತ್ತರಿಂದ ಸಾವಿರದ ಆರುನೂರ ನಲವತ್ತಾರು. ತಾಳಿಕೋಟೆಯ ನಂತರ ಪೆನ್ನುಕೊಂಡ, ನಂತರ ವೆಲ್ಲೂರು ರಾಜಧಾನಿ. ಆಡಳಿತ ಬಲಹೀನ. ಮುಘಲ್, ಮರಾಠ ನಾಯಕರು, ದಕ್ಷಿಣ ಸುಲ್ತಾನರ ಒತ್ತಡದಲ್ಲಿ ಸಾಮ್ರಾಜ್ಯ ನೆಲಕಚ್ಚಿತು. ಭಾಗ ಹದಿನಾಲ್ಕು: ವಿಜಯನಗರ ಸಾಮ್ರಾಜ್ಯದ ಪತನದ ಕಾರಣಗಳು. ಒಂದು, ನಾಯಕರೆಂಬ ಪ್ರಾಂತಾಧಿಪತಿಗಳ ಬಲವರ್ಧನೆ. ಎರಡು, ಆಂತರಿಕ ದ್ರೋಹ. ಮೂರು, ಅತಿಯಾದ ರಾಜಕೀಯ ಮಹತ್ವಾಕಾಂಕ್ಷೆ. ನಾಲ್ಕು, ತಾಳಿಕೋಟೆಯ ಯುದ್ಧ. ಐದು, ವಿದೇಶಿ ದಾಳಿಗಳು. ಆರು, ಆರ್ಥಿಕ ಕುಸಿತ. ಏಳು, ಉತ್ತರ ದಕ್ಷಿಣ ಒಕ್ಕೂಟಗಳ ಕೊರತೆ. ಭಾಗ ಹದಿನೈದು: ವಿಜಯನಗರ ಸಾಮ್ರಾಜ್ಯದ ಮಹತ್ವ. ದಕ್ಷಿಣ ಭಾರತದ ರಾಜಕೀಯ ಏಕೀಕರಣ, ಹಿಂದೂ ಧರ್ಮ ಸಂಸ್ಕೃತಿಯ ರಕ್ಷಣಾ ಯುಗ, ಹಂಪೆಯ ವಿಶ್ವಮಟ್ಟದ ವಾಸ್ತುಕಲೆ, ಕೃಷ್ಣದೇವರಾಯನ ಸುವರ್ಣಯುಗ, ದಕ್ಷಿಣ ಭಾರತದ ಆರ್ಥಿಕ ವಾಣಿಜ್ಯ ವಿಸ್ತರಣೆ, ಸಾಹಿತ್ಯ, ಕಲೆ, ಸಂಗೀತದ ಚಿರಕಾಲೀನ ಪ್ರೋತ್ಸಾಹ.